Hi everyone, welcome to Halnoor Home Kitchen. ಇವತ್ತು ನಾನು ಒಬ್ಬಟ್ಟಿನ ಸಾರಿನ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಮುಂಚೆಯಿಂದ ನಮ್ಮ ಅಜ್ಜಿ ಅಮ್ಮಂದ್ರು ಮಾಡ್ಕೊಂಡ್ ಬಂದಿರುವಂತ ರೆಸಿಪಿ ಇದು. ನಾನು ಹೊಸದಾಗಿ ಏನೂ ಚೇಂಜ್ ಮಾಡ್ತಾ ಇಲ್ಲ. ಹಳೇ ಕಾಲದಂತ ಟ್ರೆಡಿಷನಲ್ ಆಗಿರುವಂತ ಒಬ್ಬಟ್ಟಿನ ಸಾರಿನ ರೆಸಿಪಿ ಈಸಿಯಾಗಿ ಮಾಡ್ಬೋದು, ರುಚಿಯಾಗಿರುತ್ತೆ. ಮತ್ತೆ ಎರಡರಿಂದ ಮೂರ್ ದಿವಸ ಇಟ್ಕೊಂಡು ಊಟ ಮಾಡ್ಬೋದು, ಹಾಳಾಗಲ್ಲ. ಫ್ರಿಡ್ಜ್ ಅಲ್ಲಿ ಇಡೋದು ಬೇಕಾಗಲ್ಲ, ಹೊರಗಡೆನೆ ಇಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಮೊದ್ಲಿಗೆ ಇದಕ್ಕೆ ತೊಗರಿಬೇಳೆ ಬೇಯಿಸ್ಕೋಬೇಕು. ನಾನು ಇವತ್ತು ತೊಗರಿಬೇಳೆ ಒಬ್ಬಟ್ಟು ಮಾಡ್ತಾ ಇದ್ದೀನಿ, ಅದ್ರದ್ದೇ ಸಾರು ಮಾಡೋಣ. ನೀವು ಬೇಕಿದ್ರೆ ಕಡಲೆಬೇಳೆದ್ ಮಾಡ್ಕೋಬಹುದು, ಇಲ್ಲ ತೊಗರಿಬೇಳೆ ಕಡಲೆಬೇಳೆ ಎರಡನ್ನೂ ಅರ್ಧ ಅರ್ಧ ಮಿಕ್ಸ್ ಮಾಡಿ ಕೂಡ ಒಬ್ಬಟ್ಟು ಮಾಡ್ಕೋಬಹುದು, ಅದ್ರದ್ದು ಸಾರು ಮಾಡ್ಬೋದು. ನಾನು ಬರೀ ತೊಗರಿಬೇಳೆದ್ ಮಾಡ್ತಾ ಇದ್ದೀನಿ. ತೊಗರಿಬೇಳೆನ ಮುಂಚೆ ಎಲ್ಲ ನೆನ್ಸೋದೇನ್ ಬೇಕಿಲ್ಲ, ಆ ನೀರಲ್ಲಿ ಜಸ್ಟ್ ತೊಳೆದ್ಬಿಟ್ಟು ಒಂದ್ ಎರಡ್ ಸಲ ನೀರ್ ಹಾಕಿ ತೊಳೆದಿದ್ದೀನಿ. ತೊಳೆದ್ ಚೆಲ್ಲಿ ಒಂದು ಓಪನ್ ಪಾತ್ರೆಲಿ ಬೇಯಿಸ್ತಾ ಇದ್ದೀನಿ. ಒಂದ್ ಎರಡರಿಂದ ಮೂರ್ ಲೀಟರ್ ನೀರ್ ಹಾಕೊಂಡು, ಹೆಚ್ಚಿಗೆ ನೀರ್ ಹಾಕೊಂಡು ತೊಗರಿಬೇಳೆನ ಅದಕ್ಕೆ ಹಾಕ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಸಾಫ್ಟ್ ಆಗಿ ಬೇಯ್ಬೇಕು ಬೇಳೆ, ಚೆನ್ನಾಗಿ ಸಾಫ್ಟ್ ಆಗಿ ಬೆಂದಷ್ಟು saaru ಕೂಡ ರುಚಿಯಾಗುತ್ತೆ. ಹೂರ್ಣ ಕೂಡ ನಾವು ಒಬ್ಬಟ್ಟಿಗೆ ಹೂರ್ಣ ಮಾಡ್ಕೋತೀವಲ್ಲ, ಅದು ಕೂಡ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಇವತ್ತು ಎರಡು ಕಪ್ ಅಷ್ಟು ಬೇಳೆ ಹಾಕೊಂಡಿದ್ದೀನಿ. ಗ್ರಾಮಲ್ಲಿ ನೋಡಿದ್ರೆ ಒಂದು ನಾನ್ನೂರು ಗ್ರಾಮ್ ಅಷ್ಟು ತೊಗರಿ ಬೇಳೆ ಹಾಕೊಂಡು ಮಾಡ್ಕೊತಾ ಇದ್ದೀನಿ. ಬೇಳೆ ಎಲ್ಲ ಬೆಂದ ಮೇಲೆ ಈ ತರ ನೀರ್ ಸೋಸ್ಕೊಳ್ಳಿ. ಬೇಳೆನ ಸಪ್ರೇಟ್ ಇಟ್ಕೊಳ್ಳಿ, ನೀರನ್ನ ಸಪ್ರೇಟ್ ಇಟ್ಕೊಳ್ಳಿ. ಆ ತೊಗರಿ ಬೇಳೆ ಕಟ್ಟು ಅಥವಾ ತೊಗರಿ ಬೇಳೆ ನೀರ್ ಏನಂತೀವಿ, ಆ ಇದು ನೋಡಿ, ಇದ್ರಲ್ಲೇ saaru ಮಾಡೋದು. ಇದು ಹೆಚ್ಚಿಗೆ ಇದ್ದಷ್ಟು saaru ಚೆನ್ನಾಗಿ ರುಚಿಯಾಗುತ್ತೆ. ಸೊ ಅದಕ್ಕೆ ಹೆಚ್ಚಿಗೆ ನೀರ್ ಹಾಕೊಂಡು ಬೇಳೆನ ಚೆನ್ನಾಗಿ ಬೇಯಿಸ್ಕೊಂಡು ನೀರ್ ತೆಗೆದಿಟ್ಕೊಳ್ಳಿ. ಈ ಬೇಳೆ ಕಟ್ಟಿಗೆ ಇವಾಗ ಒಂದು ಸಾರಿನ ಮಸಾಲ ರುಬ್ಕೋಬೇಕು. ಸಾರಿನ ಮಸಾಲ ರುಬ್ಕೊಳ್ಳೋಕೆ ನಾವು ಹೂರ್ಣ ಮಾಡೋಕ್ ಮುಂಚೆನೆ ಬೇಳೆನ ಬೇಯಿಸಿದೀವಲ್ಲ, ಅದನ್ನ ಒಂದ್ ಸೌಟ್ ಅಷ್ಟು ತೊಗರಿ ಬೇಳೆ ಬೆಂದಿದ್ದನ್ನ ತಗೋತಾ ಇದ್ದೀನಿ. ಈ ಮಿಕ್ಕಿದ ಬೇಳೆ ಇದೆಯಲ್ಲ, ಇದು ಹೂರ್ಣ ಮಾಡ್ಕೊಳಕ್ ಒಬ್ಬಟ್ಟಿಗೋಸ್ಕರ ಉಪಯೋಗಿಸ್ಕೊಳಕ್ ಬೇಕಾಗತ್ತೆ. ಅದನ್ನ ಎತ್ತಿಟ್ಬಿಟ್ಟು ಸಾಂಬಾರ್ ಮಸಾಲಾಗೆ ಏನೇನ್ ಬೇಕೋ ಅದೆಲ್ಲ ಇಂಗ್ರೀಡಿಯೆಂಟ್ಸ್ ಇಲ್ಲಿ ಇಟ್ಕೊಂಡಿದೀನಿ. ಅದಕ್ಕೆ ಸಾರಿನ ಪುಡಿ ಬೇಕು, ಒಂದ್ ಎರಡು ಟೀ ಸ್ಪೂನ್ ಅಷ್ಟು ಸಾರಿನ ಪುಡಿ ಹಾಕೋತಾ ಇದ್ದೀನಿ. ಮತ್ತೆ ಒಂದು ಬೌಲ್ ಒಂದ್ ಬೌಲ್ ಅಷ್ಟು ಆನಿಯನ್ ತಗೊಂಡಿದ್ದೀನಿ, ಒಂದು ಬಿಗ್ ಸೈಜ್ ಒಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಬೌಲ್ ಅಷ್ಟು, ಒಂದ್ ಇಡಿವಷ್ಟು ಕೊತ್ತಂಬರಿ ಸೊಪ್ಪು, ಒಂದ್ ಎರಡ್ ಟೇಬಲ್ ಸ್ಪೂನ್ ಅಷ್ಟು ತೆಂಗಿನಕಾಯಿ, ಜಾಸ್ತಿ ಏನ್ ಬೇಕಾಗಲ್ಲ, ಹಸಿ ತೆಂಗಿನಕಾಯಿ ತುರಿ ಒಂದ್ ಎರಡ್ ಟೇಬಲ್ ಸ್ಪೂನ್ ಅಷ್ಟು ತಗೊಂಡಿದ್ದೀನಿ. ಹುಣಸೆ ಹುಳಿ ಬೇಕು, ಒಂದು ನಿಂಬೆಹಣ್ಣು ಗಾತ್ರ ಸೈಜ್ ತಗೊಳ್ಳಿ ಇಷ್ಟು saaru ಮಾಡೋದಾದ್ರೆ. ಆ ಅದನ್ನ ನೆನ್ಸಿಟ್ಟಿದೀನಿ, ತೊಳೆದ್ಬಿಟ್ಟು ನೆನ್ಸಿಟ್ಕೊಂಡಿದೀನಿ. ಆಮೇಲಿಂದ ಅದ್ ರುಬ್ಬೋಕ್ ಹಾಕೊಳ್ಳೋದಂಗೆ. ಮತ್ತೆ ಇಲ್ಲಿ ಮೆಣಸು, ಗಸಗಸೆ, ಜೀರಿಗೆ, ಬೆಳ್ಳುಳ್ಳಿ. ಬೆಳ್ಳುಳ್ಳಿ ನಾನು ಸ್ವಲ್ಪ ದಪ್ಪ ದಪ್ಪಗಿದಾವೆ ನೋಡಿ ಈ ತರ, ಅದಕ್ಕೆ ಒಂದ್ ಐದಾರು ತಗೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿ saaru ಚೆನ್ನಾಗಿರುತ್ತೆ. ಮತ್ತೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದ್ ಏಳರಿಂದ ಎಂಟು ತಗೊಂಡಿದ್ದೀನಿ. ಮೊದ್ಲಿಗೆ ನಾವು ಇಲ್ಲಿ ಇಂಗ್ರೀಡಿಯೆಂಟ್ಸ್ ಪ್ಲೇಟ್ ಅಲ್ಲಿ ಇರೋದು ಮತ್ತೆ ಆನಿಯನ್ನು, ಇಲ್ಲಿ ಗಸಗಸೆ, ಜೀರಿಗೆ, ಮೆಣಸು ಎಲ್ಲವನ್ನು ಸ್ವಲ್ಪ ಸ್ವಲ್ಪ ಹಾಕೊಂಡು ಒಂದ್ ಸ್ವಲ್ಪ ಎಣ್ಣೆ ಹಾಕೊಂಡು ಹುರ್ಕೋಬೇಕಾಗತ್ತೆ. ನೀವೇನಾದ್ರೂ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋಣಲ್ಲ ಅಥವಾ ಗುಂಟೂರು ಅಥವಾ ಕೆಂಪು ಮೆಣಸಿನ್ಕಾಯಿ ಬರುತ್ತಲ್ಲ, ಒಣ ಒಣಮೆಣಸಿನ್ಕಾಯಿ, ಅದನ್ನ ಹಾಕೊಳ್ಳೋದಾದ್ರೆ ಒಂದು ನಾಲ್ಕು ಮೂರು ಹಾಕೊಳ್ಳಿ. ಮೆಣಸನ್ನು ಹಾಕೋದ್ರಿಂದ ಖಾರ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ. ಸೊ ಇಲ್ಲಿ ಒಂದ್ ಎರಡ್ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದೀನಿ. ಎಣ್ಣೆ ಕಾದಾಗ ಒಂದು ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನ್ ಗಸಗಸೆ, ಮತ್ತೆ ಒಂದು ಒಂದು ಟೀ ಸ್ಪೂನ್, ಚಿಕ್ಕ ಸ್ಪೂನ್ ಅಲ್ಲಿ ಒಂದು ಟೀ ಸ್ಪೂನ್ ಅಷ್ಟು ಮೆಣಸು, ಕರಿ ಮೆಣಸು ಹಾಕೋತಾ ಇದೀನಿ. ಇವನ್ನೆಲ್ಲ ಒಂದ್ ಐದ್ ಸೆಕೆಂಡ್ ಕೈ ಆಡಿಸ್ಬಿಟ್ಟು ಇದಕ್ಕೆ ಇವಾಗ ಬೆಳ್ಳುಳ್ಳಿ ಎತ್ತಿಟ್ಕೊಂಡಿದ್ವಲ್ಲ, ಬೆಳ್ಳುಳ್ಳಿ ಮತ್ತೆ ಒಣಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಅದನ್ನು ಹಾಕ್ಬಿಟ್ಟು ಒಂದ್ ಹತ್ತರಿಂದ ಹದಿನೈದು ಸೆಕೆಂಡ್ ಕೈ ಆಡಿಸಿ ಸಾಕು. ಆಮೇಲೆ ಈರುಳ್ಳಿ ನಾವು ಎತ್ತಿಟ್ಕೊಂಡಿದ್ವಲ್ಲ ಕಟ್ ಮಾಡಿ, ಸಣ್ಣಗೆ ದಪ್ಪಗೆ ನೀವು ಈರುಳ್ಳಿ ಸೈಜ್ ಯಾವ ತರನಾರು ಕಟ್ ಮಾಡ್ಕೋಬಹುದು. ಇಲ್ಲಿ ಎಣ್ಣೆಲಿ ಹುರಿದ್ಬಿಟ್ಟು ಆಮೇಲೆ ರುಬ್ಬಕ್ ಹಾಕೊಳ್ಳೋದು, ಅದಕ್ಕೋಸ್ಕರ. ಸೊ ಈರುಳ್ಳಿ ಎತ್ತಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಇವಾಗ ಹಾಕಿ ಅವೆಲ್ಲ ಸ್ವಲ್ಪ ಸಾಫ್ಟ್ ಆಗೋ ತನಕ, ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗೋ ತನಕ ಹುರ್ಕೋಬೇಕು. ಮಧ್ಯೆ ಮಧ್ಯೆ ಕೈ ಆಡಿಸ್ತಾ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ನಾನು ಈ ವಿಡಿಯೋಲಿ ಬರೀ saaru, ಒಬ್ಬಟ್ಟಿನ ಸಾರಿನ ರೆಸಿಪಿ ಮಾತ್ರ ಶೇರ್ ಮಾಡ್ತಾ ಇದ್ದೀನಿ. ಒಬ್ಬಟ್ಟಿನ ರೆಸಿಪಿನ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೂಡ ಲಿಂಕ್ ಹಾಕಿರ್ತೀನಿ, ಇಲ್ಲ ನನ್ನ ಚಾನಲ್ ಅಲ್ಲಿ ಹೋದ್ರೂ ಸಿಗುತ್ತೆ ನಿಮ್ಗೆ. ಸಾಫ್ಟ್ ಆಗಿ ರುಚಿಯಾದಂತ ಒಬ್ಬಟ್ಟು ಮಾಡೋದು ಹೇಗೆ ಅಂತ ತೋರ್ಸ್ಕೊಟ್ಟಿದ್ದೀನಿ, ಅದನ್ನ ನೋಡಿ. ಈರುಳ್ಳಿ ನೋಡಿ ಟ್ರಾನ್ಸ್ಪರೆಂಟ್ ತರ ಈ ತರ ಬೆಂದಿದೆ, ಅದನ್ನ ಎತ್ತಿಟ್ಟೆ. ಸ್ವಲ್ಪ ತಣ್ಣಗಾದ ಮೇಲೆ ಅದು ರುಬ್ಬಕ್ ಹಾಕೋತಿದ್ದೀನಿ. ಇದು ನಾನು ಜಾರಲ್ಲಿ ಹೂರ್ಣ ರುಬ್ಕೊಂಡಿದ್ದು, ಅದನ್ನ ತೊಳಿಬಾರ್ದು. ಹೂರ್ಣ ರುಬ್ಕೊಂಡಿದ್ದಕ್ಕೇನೆ ಒಬ್ಬಟ್ಟಿಂದು ಹ್ಮ್ ಮಸಾಲ ರುಬ್ಕೊಂಡ್ರೆ ಟೇಸ್ಟ್ ಚೆನ್ನಾಗ್ ಬರುತ್ತೆ ಅಂತ ಅದನ್ನ ತೊಳಿಯಕ್ ಹೋಗಿಲ್ಲ, ಹೂರ್ಣ ರುಬ್ಕೊಂಡು ಎತ್ತಿಟ್ಕೊಂಡಿದೀನಿ. ಅದಕ್ಕೇನೆ ನಾವು ಹುರಿದಿಟ್ಕೊಂಡಿದ್ವಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಎಲ್ಲ, ಅದು ತಣ್ಣಗಾಗಿದೆ, ಅದನ್ನು ಕೂಡ ಹಾಕೊಂಡು ಅದಕ್ಕೆ ಎರಡ್ ಟೀ ಸ್ಪೂನ್ ಅಷ್ಟು ಸಾರಿನ ಪುಡಿ ಹಾಕೋತಾ ಇದ್ದೀನಿ. ಇದಕ್ಕೆ ಬೇಳೆ ತೆಗೆದಿಟ್ಕೊಂಡಿದ್ವಲ್ಲ ಬೇಯಿಸಿದ್ದು ತೊಗರಿ ಬೇಳೆ, ಅದನ್ನು ಕೂಡ ಹಾಕೊಂಡು ಮತ್ತೆ ತೆಂಗಿನಕಾಯಿ ತುರಿ ಹಾಕೋಬೇಕು. ಮತ್ತೆ ಹುಣಸೆ ಹಣ್ಣು, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಪೇಸ್ಟ್ ತರ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು ಗಟ್ಟಿಯಾಗಿ. ಇದು ಹುಣಸೆ ಹಣ್ಣನ್ನ ಸ್ವಲ್ಪ ಜಾಸ್ತಿನೇ ಹಾಕಿ, ಹುಣಸೆ ಹಣ್ಣು ಜಾಸ್ತಿ ಹಾಕಿದಷ್ಟು ಒಬ್ಬಟ್ಟಿನ saaru ತುಂಬಾ ರುಚಿಯಾಗಿ ಬರುತ್ತೆ. ಕೊತ್ತಂಬರಿ ಸೊಪ್ಪು ಕೂಡ ಇಲ್ಲಿ ನಾನು ಒಂದ್ ಇಡಿಯಷ್ಟು ಹಾಕೋತಾ ಇದ್ದೀನಿ. ಇದಕ್ ನಾನ್ ಸ್ವಲ್ಪ ನೀರ್ ಹಾಕ್ತಿದ್ದೀನಿ, ನೀವು ಬೇಕಂದ್ರೆ ಬೇಳೆ ಕಟ್ಟು ಜಾಸ್ತಿ ಇದ್ರೆ ಅದನ್ನೇ ಒಂದ್ ಎರಡ್ ಸೌಟಷ್ಟು ಬೇಳೆ ಕಟ್ಟು ಹಾಕೊಂಡು ರುಬ್ಕೋಬಹುದು. ಚೆನ್ನಾಗಿ ಪೇಸ್ಟ್ ತರ ಮಸಾಲ ರುಬ್ಬಿಟ್ಕೊಳ್ಳಿ. ಈ ಕಡೆ ನಾನು ಬೇಳೆ ಕಟ್ಟಿತ್ತಲ್ಲ ಅದನ್ನ ಕೂಡ ಕಾಯೋಕ್ ಇಟ್ಟಿದ್ದೆ, ಅದು ಮಳ್ಳೋಕ್ ಸ್ಟಾರ್ಟ್ ಆಗಿದೆ. ಇದಕ್ಕೆ ಇವಾಗ ಮಸಾಲ ರುಬ್ಕೊಂಡಿದ್ವಲ್ಲ ಅದನ್ನ ಹಾಕ್ಬೇಕು. ಮಿಕ್ಸಿ ಜಾರನ್ನೆಲ್ಲ ನೀಟಾಗಿ ತೊಳೆದು ಎಲ್ಲಾ ಸಾರಿಂದು ಮಸಾಲ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇದನ್ನ ಕುದಿಯೋಕ್ ಬಿಡ್ಬೇಕು. ಒಂದ್ ಏಳರಿಂದ ಎಂಟು ನಿಮಿಷ ಕುದಿಸ್ಬೇಕಾಗುತ್ತೆ ಸಾರನ್ನ. ಚೆನ್ನಾಗಿ ಕುದಿಸಿದಷ್ಟು ಚೆನ್ನಾಗಿರುತ್ತೆ. ಆ ಇದಕ್ಕೆ ಇವಾಗ ಒಂದು ಒಳ್ಳೆ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂದ್ರೆ ಒಬ್ಬಟ್ಟಿನ saaru ಅದು ಟೇಸ್ಟ್ ಡಿಫ್ರೆಂಟ್ ಆಗಿ ಹಳೇ ಕಾಲದ ತರ ಬರ್ಬೇಕಂದ್ರೆ ಇದಕ್ಕೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನಂದ್ರೆ ಹೂರ್ಣ. ಇದು ಒಂದು ಒಂದು ಒಬ್ಬಟ್ಟು ಮಾಡುವಷ್ಟು ತಗೊಂಡಿದ್ದೀನಿ, ಒಂದು ಉಂಡೆ ಹೂರ್ಣನ. ನೀರಾದ್ರೂ ಆಯ್ತು ಇಲ್ಲ ಸಾರನ್ನೇ ಆದ್ರೂ ಆಯ್ತು, ಮಿಕ್ಸ್ ಮಾಡ್ಕೊಂಡು ಒಂದು ಬೌಲಲ್ಲಿ ಮೊದ್ಲು ಮಿಕ್ಸ್ ಮಾಡಿ ಅದನ್ನ ಅದನ್ನ ಬೀಟ್ ಮಾಡಿ ನೀಟಾಗಿ ಅದು ಮಿಕ್ಸ್ ಆಗೋ ತರ. ಡೈರೆಕ್ಟ್ ಆಗಿ ಸಾರೊಳಕ್ಕೆ ಹಾಕಿ ಮಿಕ್ಸ್ ಮಾಡ್ಬೋದು, ಅದು ಮೇ ಬೇಗ ಮಿಕ್ಸ್ ಆಗಲ್ಲ ಅಂತ ಈ ತರ ಮಾಡ್ತಿದ್ದೀನಿ ಅಷ್ಟೇ. ಬೌಲಲ್ಲಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಅದನ್ನ ಸಾರ್ಗ್ ಹಾಕಿ ಕುದಿಸ್ಕೊಳ್ಳಿ. ಟೇಸ್ಟ್ ನಿಮ್ಗೆ ಇಮ್ಮಿಡಿಯೇಟ್ ಗೊತ್ತಾಗುತ್ತೆ, ಟೇಸ್ಟ್ ಒಬ್ಬಟ್ಟಿನ saaru ಟೇಸ್ಟೇ ಚೇಂಜ್ ಆಗ್ಬಿಡುತ್ತೆ ಸ್ವಲ್ಪ ಅದನ್ನ ಹಾಕಿದ ತಕ್ಷಣ. ಸೊ ಅದಕ್ಕೆ ಹೂರ್ಣ ಹಾಕೋಬೇಕು, ಚೆನ್ನಾಗಿರುತ್ತೆ ಟೇಸ್ಟ್ ಒಬ್ಬಟ್ಟಿನ ಸಾರ್ಗೆ. ಇದನ್ನ ಇವಾಗ ಒಂದ್ ಸ್ವಲ್ಪ ಹೊತ್ತು ಕುದ್ಸೋಣ. ಇದನ್ನ ಕುದ್ಸೋ ಮುಂಚೆನೆ ನಾನು ಉಪ್ಪನ್ನು ಕೂಡ ಇವಾಗ ಹಾಕ್ತೀನಿ. ಒಂದ್ ಎರಡ್ ಟೀ ಸ್ಪೂನ್ ಅಷ್ಟು ಉಪ್ಪನ್ನು ಹಾಕ್ಬಿಟ್ಟು ನೀವು ರುಚಿಗೆ ಎಷ್ಟು ಬೇಕೋ ನೋಡ್ಕೊಂಡು ಕಮ್ಮಿನೇ ಹಾಕಿರಿ, ಆಮೇಲೆ ಬೇಕಾದ್ರೆ ಹಾಕೋಬಹುದು. ಉಪ್ಪನ್ನು ಹಾಕ್ಬಿಟ್ಟು ಕುದ್ಸೋಣ. ಒಂದ್ ಏಳೆಂಟು ನಿಮಿಷ ಕುದಿಸ್ಬೇಕಾಗತ್ತೆ. ಎಂಡಲ್ಲಿ ಒಂದ್ ಸ್ವಲ್ಪ ಒಗ್ಗರಣೆ ಕೂಡ ಇದಕ್ಕೆ ಹಾಕೋಬೇಕು. ಈ ಒಬ್ಬಟ್ಟಿನ saaru ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲಾರ್ಗು, ಪ್ರತಿಯೊಬ್ಬರಿಗೂ ಒಬ್ಬಟ್ಟಿನ saaru ಅಂದ್ರೆ ತುಂಬಾ ಇಷ್ಟ ಆಗುತ್ತೆ. ಎಸ್ಪೆಷಲಿ ನಮ್ ಸೌತ್ ಇಂಡಿಯನ್ ಸ್ಟೈಲ್ ಅಲ್ಲಿ ಮಾಡುವಂತ ಈ saaru ತುಂಬಾನೇ ಟೇಸ್ಟಿ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅನ್ನದ ಜೊತೆಗಂತೂ ಬೆಸ್ಟ್ saaru. ಕೆಲವರು ಕಪ್ಪಲ್ ಹಾಕೊಂಡ್ ಕುಡಿತಾರೆ ಕೂಡ, ಅಷ್ಟು ಚೆನ್ನಾಗಿರುತ್ತೆ ಒಬ್ಬಟ್ಟಿನ saaru. ಈ ಟೇಸ್ಟ್, ಈ ರೆಸಿಪಿ ಟ್ರೈ ಮಾಡಿ. ತುಂಬಾ ಜನ ಕೆಲವರು ಟೊಮೊಟೊ ಹಾಕ್ತಾರೆ, ರೆಸಿಪಿ ಚೇಂಜ್ ಇರುತ್ತೆ ಒಂದೊಂದ್ ಸ್ವಲ್ಪ ಸ್ವಲ್ಪ ಎಲ್ಲಾರ್ ಮನೆದು. ಕೆಲವರು ಟೊಮೊಟೊ ಹಾಕ್ತಾರೆ ರುಬ್ಬಕ್ಕೆ, ಕೆಲವರು ತೆಂಗಿನಕಾಯಿ ಹಾಕಲ್ಲ, ಕೆಲವರು ಬೇಳೆ ಹಾಕಲ್ಲ, ಹೂರ್ಣನೂ ಹಾಕಲ್ಲ ಕೆಲವರು. ಸೊ ಇನ್ ನನ್ ರೆಸಿಪಿ ಖಂಡಿತ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮ್ಗೆ ತುಂಬಾ ಇಷ್ಟ ಆಗತ್ತೆ.
ಇಲ್ಲಿ saaru ಆಲ್ಮೋಸ್ಟ್ ಮಳ್ಳಿದಾಯ್ತು. ಸ್ವಲ್ಪ ನನ್ಗೆ ಉಪ್ಪು ಸಪ್ಪೆ ಅನ್ನಿಸ್ತು, ಅದಕ್ಕೆ ಇನ್ನೊಂಚೂರು ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀನಿ. ಸಾರನ್ನ ಇನ್ನೊಂದ್ ಎರಡ್ ನಿಮಿಷ ಕುದಿಸ್ತೀನಿ. saaru ಕನ್ಸಿಸ್ಟೆನ್ಸಿ ಇಷ್ಟೇ ಇರ್ಲಿ, ಸ್ವಲ್ಪ ತೆಳು ಇರ್ಲಿ. ಕುದಿತಾ ಕುದಿತಾ ಸ್ವಲ್ಪ ಗಟ್ಟಿ ಆಗುತ್ತೆ. ಮತ್ತೆ ಎರಡನೇ ದಿವಸ ಮೂರನೇ ದಿವಸ ನೀವೇನಾದ್ರು ಜಾಸ್ತಿ ಮಾಡಿ ಇಟ್ಕೊಳ್ಳೋದಾದ್ರೆ ಸೆಕೆಂಡ್ ಡೇ ಥರ್ಡ್ ಡೇಗೆ ಫಸ್ಟ್ ಡೇಗಿಂತ ಮೊದಲನೇ ದಿವಸಕ್ಕಿಂತ ತುಂಬಾ ರುಚಿಯಾಗಿರುತ್ತೆ. ಕುದಿತು ಕುದ್ದು ಕುದ್ದು ಸ್ವಲ್ಪ ಗಟ್ಟಿನೂ ಆಗುತ್ತೆ, ಟೇಸ್ಟ್ ಸಖತ್ತಾಗಿರುತ್ತೆ ಎರಡು ಮೂರು ದಿವಸಕ್ಕೆ. ಮತ್ತೆ ದಿನಕ್ಕೊಂದ್ಸಲ ಕುದಿಸಿಟ್ಕೊಂಡ್ರೆ ಫ್ರಿಡ್ಜ್ ಅಲ್ಲಿ ಇಡೋದ್ ಬೇಕಾಗಲ್ಲ, ಹೊರಗಡೆನೆ ಇಟ್ಕೋಬಹುದು, ಸಾರೇನು ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಇಲ್ಲಿ ನಾನು ಒಂದ್ ಸ್ವಲ್ಪ ಒಗ್ಗರಣೆ ಕೂಡ ಹಾಕೋತಾ ಇದ್ದೀನಿ ಸಾರಿಗೆ. ಒಂದ್ ಎರಡ್ ಟೇಬಲ್ ಸ್ಪೂನ್, ಎರಡರಿಂದ ಮೂರ್ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ಳಿ. ಅದಕ್ಕೆ ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಸಾಸಿವೆ, ಒಂದ್ ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತೆ ಒಂದ್ ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಇಷ್ಟನ್ನು ಹಾಕಿ ಒಂದ್ ಎರಡ್ ಸೆಕೆಂಡ್ ಕೈ ಆಡಿಸಿ ಲೋ ಫ್ಲೇಮ್ ಅಲ್ಲಿ ಇಟ್ಕೊಳ್ಳಿ, ಒಗ್ಗರಣೆ ಸೀದೋಗುತ್ತೆ. ಕೈ ಆಡಿಸ್ಬಿಟ್ಟು ಮಳ್ತಾ ಇರೋ ಸಾರಿಗೆ ಹಾಕಿ ಎಂಡಲ್ ಹಾಕಿ ಇದನ್ನ ಇನ್ನೊಂದ್ ನಿಮಿಷ ಇನ್ನೇನ್ ಸ್ಟವ್ ಆಫ್ ಮಾಡ್ಬೇಕು ಅನ್ನೋವಾಗ ಎಂಡಲ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು ನಿಮಿಷ ಕುದಿಸ್ಬಿಟ್ಟು ಆಫ್ ಮಾಡಿದ್ರೆ ಸಾಕಾಗತ್ತೆ. ಅಷ್ಟರಲ್ಲಿ ಉಪ್ಪು ಖಾರ ಎಲ್ಲ ನೋಡ್ಕೊಂಡು ಸಾರನ್ನ ಹದವಾಗಿ ಮಾಡ್ಕೊಂಡಿರಿ. ಒಬ್ಬಟ್ಟನ್ನ ಮತ್ತೆ ಒಬ್ಬಟ್ಟಿನ ಸಾರನ್ನ ನೀವ್ ಯಾರೆಲ್ಲ ಫಸ್ಟ್ ಟೈಮ್ ಮಾಡ್ತಿದ್ದೀರಾ ಅಥವಾ ಮುಂಚೆ ಮಾಡೇ ಇಲ್ಲ ಅನ್ನೋರಾದ್ರೆ ಈ ರೆಸಿಪಿನ ಫಾಲೋ ಮಾಡಿ, ಖಂಡಿತ ತುಂಬಾ ಚೆನ್ನಾಗಿರೋ saaru ಮಾಡ್ತೀರಾ. ಮತ್ತೆ ಒಬ್ಬಟ್ಟಿನ ರೆಸಿಪಿ ಕೂಡ ಶೇರ್ ಮಾಡಿದೀನಿ, ಅದನ್ನು ನೋಡಿ. ಫಸ್ಟ್ ಟೈಮ್ ಮಾಡೋರು ಕೂಡ ಈಸಿಯಾಗಿ ಮಾಡೋ ತರ ಡೀಟೇಲ್ ಆಗಿ ತೋರ್ಸ್ಕೊಟ್ಟಿದ್ದೀನಿ, ಮಾಡ್ಬೋದು. ಚೆನ್ನಾಗಿರೋ ಒಬ್ಬಟ್ಟು ನೀವು ಮಾಡ್ಕೋಬಹುದು. ಈ ರೆಸಿಪಿ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಮತ್ತೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಮತ್ತೆ ಈ ರೆಸಿಪಿನ ನೀವು ಟ್ರೈ ಮಾಡಿ ನೋಡಿ, ಹೇಗ್ ಬಂತು ಕಾಮೆಂಟ್ ಮಾಡಿ ಹೇಳಿ. ಮುಂದಿನ ಒಂದು ಒಳ್ಳೆ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care everyone, bye.